ಇನ್ನು ಹಾಲು ಮತದ ಕಥೆಯನ್ನ ಒಂದು ಎರಡು ಮಿನಿಟ್ ಹೇಳಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಒಂದು ಎರಡು ಸವಾಲು ಕೇಳಿ ಒಂದು ಚಾಲ್ ಹಾಡಿ ಅನುಭವಿ ಕಲಾವಿದರ ಪಾಳಿ ಹೊಕ್ಕದ.
ಹೌದಾ? ಹೌದು. ಹಾಡಿ ಹೌದೌದು.
ನನ್ನ ಬೀರಪ್ಪ ಅಂದ್ರೆ ಎಂತವ?
ಎಂತವ್ರಿಪ್ಪ?
ನನ್ನ ಬೀರಪ್ಪ ಅಂದ್ರೆ ಎಂತವ ಅಂತ ಕೇಳಿದ್ರ ಉಗ್ಗರ ಮಾರ್ಯಾವ, ಕೆಂಗರ ಗಣ್ಣಿನವ, ಗುಂಗರ ಕೂದಲಿನವ, ಕ್ವಾರಿ ಮೀಸೆವ, ವಾರಿ ರುಂಬಾಲದವ.
ಎಂತವ್ರಿಪ್ಪ? ಹೌದ್. ಹೌದ್ ಹೌದಾ?
ನನ್ನ ಬೀರಪ್ಪ ಅಂದ್ರ ಇವ್ ಎಲ್ಲಿ ಮಾತಾಡ್ಯಾನ?
ಹೌದೌದು. ಎಲ್ರಿಪ್ಪ?
ತಾಯಿ ಗರ್ಭದಲ್ಲಿ ಇದ್ದಾಕರ ಮಾತಾಡಿರ್ತಕ್ಕಂಥ ಬೀರಪ್ಪ.
ಹೌದೌದ್ರಿಪ್ಪ.
ಹೊರಗೆ ಬಂದ ಮೇಲೆ ತಲ್ಲ, ತಾಯಿ ಗರ್ಭದ ಗುಡಿ ಮಂದಿರದೊಳಗಿದ್ದಾಗ ಮಾತಾಡಿರ್ತಕ್ಕಂಥ ಬೀರಪ್ಪ.
ತಾಯಿ ಗರ್ಭದಲ್ಲಿ, ಹೌದು.
ಇವ್ ಬೀರಪ್ಪ ಹೆಂಗ ಹುಟ್ಟಿ ಬಂದ, ಇವ್ ಹುಟ್ಟಿ ಬರೋದಕ್ಕೆ ಹೆಂಗ ಕಾರಣದ ಅಂತ ಕೇಳಿದ್ರ ಚಂದ್ರಗಿರಿ ಅಂತಕ್ಕಂಥ ಚಂದ್ರಗಿರಿಯ ಬರಮು ಭೂಪಾಲ.
ಹಾ ಹಾ. ಹೌದೌದೌದೌದು. ಹಾ ಹಾ.
ಚಂದ್ರಗಿರಿಯ ಬರಮ ಭೂಪಾಲ ಏನು ಮಾಡ್ತಿದ್ದ?
ಏನ್ ಮಾಡ್ತಿದ್ರಿಪ್ಪ?
ನವಲಿ ಹಳ್ಳದಲ್ಲಿ ನೀರನ್ನು ತಂದು ಲಿಂಗ ಪೂಜೆ ಮಾಡ್ತಿದ್ದ.
ಅವಾಗ ಏನಾಯ್ತ್ರಿಪ್ಪ?
ಕಳವಿ ನಾರಾಯಣಗೌಡ ಕಾಶಿಗೆ ಹೋಗಿ ಗಂಗಾನ ತರಬೇಕಂತೇಳಿ ಸಂಕಲ್ಪ ಮಾಡ್ದ.
ಹೌದ್ ಹೌದಾ?
ಕಾಶಿ ಗಂಗಾನ ತರಬೇಕಾದ್ರೆ ಶಿವನ ಸೇವಕ ಯಾರಿಗೆ ಇಡಬೇಕಾಯ್ತು?
ಯಾರಿಗಿಟ್ಟನ್ರಿಪ್ಪ?
ನವಲಿ ಹಳ್ಳದಲ್ಲಿ ನೀರು ತಂದು ಲಿಂಗ ಪೂಜೆಯನ್ನು ಮಾಡ್ತಿರ್ತಕ್ಕಂಥ ಚಂದ್ರಗಿರಿಯ ಬರಮ ಭೂಪಾಲನಿಗೆ ಇಡಬೇಕಂತ ಹೇಳಿ ಮನಸ್ಸಿನೊಳಗೆ ಸಂಕಲ್ಪ ಮಾಡಿಕೊಂಡು ಬರಮ ಭೂಪಾಲ ಹತ್ತಿರ ಬಂದು, ನೀನು ಬೇಡಿದ್ದನ್ನೇ ಕೊಡಬಹುದು ಕರೆ ಶಿವಲಿಂಗದ ಪೂಜೆ ಶಿವನ ಪೂಜೆ ಮಾಡ್ಬೇಕಂತೇಳಿ ಅಂದ.
ಹೌದೌದೌದು. ಹೇಳಿ ಹೌದೌದೌದು. ಹೌದೌದು.
ನಾನು ಬೇಡಿದ್ದನ್ನು ಕೊಡ್ತಿ ಅಂದ್ರ ನಿನ್ನ ತಂಗಿಯಾದ ಸೂರಾವತಿಯನ್ನು ನನಗೆ ಕೊಟ್ಟು ಲಗ್ನ ಮಾಡತ್ತೆ ಹೇಳಿ ಚಂದ್ರಗಿರಿಯ ಬರಮ ಭೂಪಾಲ ಕೇಳ್ತಾನ ಮಲ್ಲಪ್ಪಣ್ಣ.
ಹಾ ಹಾ. ಹೇಳಿ ಅವಾಗ ಏನಾಯ್ತ್ರಿಪ್ಪ?
ಅವಾಗ ತನ್ನ ತಂಗಿಯಾದ ಸೂರಾವತಿಯನ್ನು ಬರಮ ಭೂಪಾಲನಿಗೆ ಕೊಟ್ಟು ಕಾಶಿ ಕ್ಷೇತ್ರಕ್ಕೆ ಹೋಗಿ ಕಾಶಿ ಕ್ಷೇತ್ರ ಗಂಗಾವನ್ನು ತಕ್ಕೊಂಡು ಮರಳಿ ಬಂದ ಯಾರು?
ಕೊಟ್ಟು ಹೋಗಿ ಹೌದ್. ಯಾರ್ರಿಪ್ಪ?
ಕಳಿ ನಾರಾಯಣಗೌಡ.
ಅವಾಗ ಏನಾಯ್ತ್ರಿಪ್ಪ?
ವಿಷಯ ಬಹಳ ದ್ವಾಡ್ದದ, ಖರೆ ದೈವಕ್ಕೆ ಸಾಣದ ಮಾಡಬೇಕಾಗ್ಯದ.
ಹೌದು. ಹಾ, ಶಾರ್ಟ್ ಅಂಡ್ ಸ್ವೀಟ್.
ಯಾಕಂದ್ರ ಹಾಲು ಮತದ ಕತ್ತಿ ಬಹಳ ಆಳವಾಗ್ಯದ.
ಹೌದು.
ಈಗ ಅಮೋಘ ಸಿದ್ಧನ ಮಾರ್ಗ ಅಂದ್ರೆ ಹೆಂಗ?
ಹೆಂಗ?
ಒಂದು ಕ್ಯಾನಿನೊಳಗರೆ, ಒಂದು ಕೊಡದೊಳಗರೆ, ಒಂದು ಟಾಕಿ ಒಳಗರೆ.
ಹೌದು.
ಒಂದು ಟ್ರ್ಯಾಕ್ಟರ್ ಟಾಕಿ ಇತ್ತಂದ್ರ ಐದು ಸಾವಿರ ಹತ್ತು ಸಾವಿರ ಲೀಟರ್ ಅದಾವತ್ತು ಹೇಳ್ಬಹುದು.
ಹಾ ಹಾ.
ಒಂದು ಮನಿ ಮುಂದೊಂದು ಟಾಕಿ ಇತ್ತಾರೆ ಎರಡೂವರೆ ನೂರ ಒಂದು ಸಾವಿರ ಲೀಟರ್ ಅದಾವತ್ತು ಹೇಳ್ಬಹುದು.
ಹೌದೌದು.
ಮನಿ ಒಳಗೆ ಹಂಡೆ ಐತಂದ್ರ ಹತ್ತು ಬಿಂದಿಗೆ ಅದಾವತ್ತು ಹೇಳ್ಬಹುದು.
ಹೌದು.
ನಮ್ಮ ಕೈ ಒಳಗ ಒಂದು ಬಿಂದಿಗೆ ಐತಂದ್ರೆ ಇದ್ರಾಗ ಒಂದು ಹತ್ತು ಲೀಟರ್ ಅದಾವತ್ತು ಹೇಳ್ಬಹುದು.
ಹೌದೌದೌದು.
ಹೆಂಗ ಆ ಆ ನೀರಿಗೆ ಮಾಪು ಗುರ್ತಾಗ್ತದಲ್ಲ, ಹಂಗ ಅಮೋಘ ಸಿದ್ಧನ ಮಠಮನಿ ಸಿದ್ಧಾಟಿಗೆಗೆ ಸೀಮಿತ ಅದ.
ಹಾ ಹಾ. ಹೌದೌದು.
ನನ್ನ ರೇವಣ ಸಿದ್ಧ ಬೀರ್ಲಿಂಗೇಶ್ವರನ ಹಾಲು ಮತದ ಮಠಮನಿ ಸಿದ್ಧಾಟಿಕೆ ಅಂದ್ರ ಸಮುದ್ರದಾಗ ಎಟ್ಟ ಲೀಟರ್ ನೀರ್ದಾವತ್ತು ಹೇಳಕ್ ಆಗೋದಿಲ್ಲ.
ಹಾ ಹಾ. ಹೌದು ಹೌದು.
ಅಷ್ಟು ದೊಡ್ಡದ ಆಳವಾಗಿರ್ತಕ್ಕಂಥ ಇದು ಹಾಲು ಮತ. ಇದು ಹಾಲು ಮತದ ವಿಷಯ ಸಾಣದ ಮಾಡಬೇಕಾಗ್ಯದ.
ಹೌದು. ಹೌದೌದು.
ಅವಾಗ ಕಾಶಿ ಕ್ಷೇತ್ರ ದರ್ಶನ ಮುಗಿಸ್ಕೊಂಡು ಮರಳಿ ಬಂದ.
ಬಂದು ಏನ್ರಿಪ್ಪ?
ಅವಾಗ ಹೇಳ್ತಾನ, ಶಿವನ ಸೇವಕ ಒಳಗೆ ಹೋಗ್ಬೇಕಾದ್ರೆ ಕೈಯಾಗಿನ ಪ್ರಧಾನಿಗಳು ಒಳಗೆ ಬಿಡ್ಲಿಲ್ಲ.
ಹೌದು.
ನಾ ಮೂರು ತಿಂಗಳು ಹೋಗಿ ಮೂರು ಮಾತು ಕಲಿತು ಬಂದೀನಿ.
ಹಾ
ಹೋಗಿ ಮಾತಾಡಿ ಹೇಳಿ ಬರ್ತೀನಿ ಅಂತ ಒಳಗ್ ಹೋಗಿ ಶಿವನ ಸಂಗಾಟ ಮಾತಾಡ್ತಾನ ಕಳವಿ ನಾರಾಯಣಗೌಡ.
ಹೋಗಿ ಹೌದೌದು.
ಏನ್ ಮಾತಾಡಿದ?
ಏನ್ರಿಪ್ಪ?
ಹುಟ್ಟ ಬಂಜಿ ಕೈಲ ಮುಟ್ಟಿ ಸೇವಾ ಮಾಡಿಸ್ಕೊತಿ ಅಂದ್ರೆ ಎಷ್ಟು ಕೊಟ್ಟಿ ಇರಬೇಕು ಪರಮಾತ್ಮ ಅಂದ.
ಹೌದ್ ಹೌದ.
ಹಿರಿಯರು ಹೆಂಗ ಶಾಸ್ತ್ರ ಮಾಡ್ಯಾರ?
ಹೆಂಗ?
ಕುಳುಬಾಣದ ಮೋತಿ ನೋಡಬಾರ್ದು, ಕೊಳ್ಳೆ ಹಾದ ಮರದ ಮೋತಿ ನೋಡಬಾರ್ದು, ಸೂರ್ಯೋದಯಕ್ಕಂದ್ರ ಹುಟ್ಟ ಬಂಜಿಯರ ಮೋತಿ ಹೊಟ್ಟೆ ನೋಡಬಾರ್ದು.
ಹೌದೌದು. ಹೌದೌದ್ರಿಪ್ಪ, ಹೌದೌದೌದು.
ಅಂತ ಹುಟ್ಟು ಬಂಜಿ ಕೈಲಿ ಮುಟ್ಟಿ ಸೇವಾ ಮಾಡಿಸ್ಕೊತಿ ಅಂದ್ರೆ ಎಷ್ಟು ಕಮ್ಮಿ ಇರಬೇಕು ಪರಮಾತ್ಮನೇ ಅಂತೇಳಿ ಮಾತಾಡ್ದಕ್ಕರ.
ಹಾ ಹಾ.
ಯಾರಿಗೆ ನೋವಾಯ್ತು?
ಯಾರಿಗ್ರಿಪ್ಪ?
ಚಂದ್ರಗಿರಿಯ ಬರ್ಮಬಾಲಿಗೆ ನೋವಾಗಿ ದುಃಖ ಮಾಡ್ಲಿಕ್ಕತ್ತ.
ಅವಾಗ ಏನಾಯ್ತ್ರಿಪ್ಪ?
ಮನಿಯೊಳಗಿದ್ದಿರ್ತಕ್ಕಂಥ ಸೂರಾವತಿಗೆ ಹೇಳ್ತಾನ, ಮತ್ಯಾರರೇ ಮಾತಾಡಿದ್ರ ಮಾತ ದಕ್ಕಿಸ್ಕೊತಿದ್ದೆ, ಕರೆ ಸ್ವತಃ ನಿನ್ನ ಅಣ್ಣ ಮಾತಾಡ್ಯಾನಂದ್ರ ನನ್ನ ಸಂಬಂಧಿಕ ಮಾತಾಡ್ಯಾನಂದ್ರ ಮಾತು ದಕ್ಕಿಸ್ಕೊಳ್ಳಕ್ ಆಗಲಾರ್ದಂಗ ನೋವಾಗಕತ್ತದ ಹೇಳಿ ಬೋರ್ಯಾಡಿ ಎಳೆದು ಕಂಡು ಬೌಳೆ ಶಂಕರನ ಭಕ್ತಿಯನ್ನು ಪರಿಪರಿಯಾಗಿ ಮಾಡಿ ಬಂಜಿತನ ಹಿಂಗಿಸೋ ಭಗವಂತ ಅಂತೇಳಿ ಬೌಳೆ ಶಂಕರನ ಹತ್ತಿರ ವರವನ್ನು ಪಡ್ಕೊಂಡಕ್ಕರ.
ಏನ್ ಹೇಳ್ತಾನ? ಹೌದ್ ಹೌದಾ. ಹೌದೌದು. ಕಂಡು ಹಾ ಹಾ. ಏನಾಯ್ತ್ರಿಪ್ಪ?
ಬೌಳೆ ಶಂಕರ್ ಹೇಳ್ತಾನ, ಜಗ ಬೆಳಗು ಅಂತ ಮಗ ನಿನ್ನ ಉದರದಲ್ಲಿ ಹುಟ್ಟಿ ಬಂದು ದುಷ್ಟರನ್ನ ಸಂಹಾರ ಮಾಡ್ತಾನ, ಶ್ರೇಷ್ಠರನ್ನ ಪರಿಪಾಲನೆ ಮಾಡ್ತಾನ.
ಏನ್ ಹೇಳ್ತಾನ? ಹೌದ್ ಹೌದಾ. ಹೌದೌದ್ರಿಪ್ಪ, ಹೌದು.
ಜಗತ್ತದಲ್ಲಿ ಹಳ್ಳಿ ಹಳ್ಳಿಗೆ ಬಿಳಿಗುಡಿ ಹುಟ್ಟಿ ಬೀರಪ್ಪ ಅಂತೇಳಿ ಜಗತ್ತದಲ್ಲಿ ನಾಮಕರಣ ಕದ ಆಶೀರ್ವಾದ ಮಾಡಿನಿ ಸೂರಾವತಿ ಅಂದ
ಅವಾಗ ಏನಾಯ್ತ್ರಿಪ್ಪ?
ಪರಮಾತ್ಮ.
ಹಾ ಹಾ.
ಅವಾಗ ಬಾ ಯಾರು ಸೂರಾವತಿಗೆ ಗರ್ಭ ನಿತ್ತಕ್ಕರ ಸುದ್ದಿ ಹೇಳಿ ಕಳಿಸ್ತಾಳ ತನ್ನ ತವರೂರಿಗೆ, ಅಣ್ಣ ನಾನು ಬಸವಂತಿ ಇದ್ದೀನಂದ್ರ ಏನ ಹೊಸ ಅರಿಬಿ ಉಡಂಗಿಲ್ಲ, ಹೊಸ ಹೂವು ಮುಡಿಯಂಗಿಲ್ಲ, ಇದ್ದೂರ ಸೀಮಿ ದಾಟಂಗಿಲ್ಲ, ಇದ್ದೂರ ಸೀಮಿ ದಾಟಿ ತವರಿಗೆ ಬರಾಕ್ ಬರುದಿಲ್ಲಣ್ಣ.
ಹೌದು. ಹಾ ಹಾ. ಅಣ್ಣ ಹೌದು. ಏನ? ಹೌದು. ಉಡಿಯಂಗಿಲ್ಲ, ಹೌದೌದು. ಹೌದು.
ಮೈ ಹೆಂಗತ್ತ ಕೇಳಿದ್ರ ಹುಗ್ಗಿ ಮಾಡಿಕೊಂಡು ಬಂದು ಮಗ್ಗಿ ಮುಡಿಸಿ ಏನ್ ಮಾಡ್ಬೇಕು?
ಹೆಂಗ್ರಿಪ್ಪ? ಹೌದ್. ಏನ್ರಿಪ್ಪ?
ಹುಗ್ಗಿ ಮಾಡ್ಕೊಂಡು ಬಂದು ಮಗ್ಗಿ ಮುಡಿಸಿ ತಂಗಿ ಹಳೆ ಅರಿವಿ ವಸ್ತ್ರವನ್ನು ತೆಗೆದು ಹೊಸ ಅರಿವಿ ಉಡಿಸಿ ಕಳ್ಳು ಕುಬಸ ಮಾಡಿ ಹೋಗ್ಬೇಕು ಅಣ್ಣ ಅಂತೇಳಿ ಸುದ್ದಿ ಕಳಿಸ್ತಾಳ ಸೂರಾವತಿ.
ಹೌದು. ಅವಾಗ ಏನಾಯ್ತ್ರಿಪ್ಪ? ಹೌದು.
ಅವಾಗ ಅಣ್ಣ ವಿಚಾರ ಮಾಡ್ತಾನ, ನಮ್ಮ ತಂಗಿಗೆ ಬಂಜಿ ಅಂತ ಹೇಳಿ ಪಟ್ಟ ಕಟ್ಟಿದವ್ ನಾನೇ ಇದ್ದೀನಿ, ನಮ್ಮ ತಂಗಿ ಹೊಟ್ಟಿಲೆ ಹೆಣ್ಣು ಹುಟ್ಟಿತ್ತಂದ್ರ ನನ್ನ ಮನೆಗೆ ಮೂಲ ಆಗ್ತದ, ನಮ್ಮ ತಂಗಿ ಹೊಟ್ಟಿಲೆ ಗಂಡು ಹುಟ್ಟಿತ್ತಂದ್ರ ನನ್ನ ಮನೆಗೆ ಮೂಲ ಆಗ್ತದ, ನಮ್ಮ ತಂಗಿ ಇರಬೇಕು, ನಮ್ಮ ತಂಗಿ ಗರ್ಭ ಪಾತ ಆಗ್ಬೇಕಂತ ಹೇಳಿ ಮನಿ ಒಳಗ ಬಂಕಿ ಬುತ್ತಿಯನ್ನು ತಯಾರು ಮಾಡಿಸಿ ಬಂಕಿ ಬುತ್ತಿ ಒಳಗ ವಿಷವನ್ನು ಬೆರೆಸಿ ಕಂಟಲೆತ್ತಿನ ಮೇಲೆ ಕೂತು ನಗರಿ ಪಟ್ಟಣ ನಾರಾಯಣಗೌಡ ಚಂದ್ರಗಿರಿ ಕಡೆ ಹತ್ತಿ ಹೊಂಟು ಬಿಟ್ಟ.
ಏನ್ರಿಪ್ಪ? ಹೌದಾ. ಹೌದೌದು. ಹೌದೌದು. ಹೌದ್. ಏನ್ ಮಾಡ್ತಾನ್ರಿಪ್ಪ? ಹೌದ ಹೌದಾ. ಅವಾಗ ಏನಾಯ್ತ್ರಿಪ್ಪ?
ಚಂದ್ರಗಿರಿಗೆ ಇವತ್ತಿನ ದಿವಸ ನಮ್ಮ ಅಣ್ಣ ಬರ್ತಾನಂತೇಳಿ ನಮ್ಮ ಅವ್ವಗಳ ಆಸೆ ಹೆಂಗತ್ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ಅಣ್ಣ ನಮ್ಮ ಮನೆಗೆ ನಮ್ಮ ಊರಿಗೆ ಬರ್ತಾನಂದ್ರ ಎಷ್ಟು ಆನಂದ ಆಗಿತ್ತು ಅಂತ ಕೇಳಿದ್ರ, ಹಾಲು ಉಕ್ಕಿ ಬಂದಷ್ಟು ಆನಂದ ಹೆಣ್ಮಕ್ಳಿಗೆ ಅಕ್ಕ ತವ್ರವ್ರವ್ರು ಬರ್ತಾರಂದ್ರ ಹಂಗ ನಮ್ಮ ಅಣ್ಣೇ ಬರ್ತಾನಂತೆ ಸೂರಮ್ಮ ದೇವಿಗೆ ಆನಂದಾಗಿ ಅಣ್ಣನ ದಾರಿ ಕಾಯ್ತಿದ್ಳು.
ಹೆಂಗ? ಹೌದೌದು. ಎಷ್ಟ್ರಿಪ್ಪ? ಹೌದೌದೌದೌದು. ಹಾ
ಕಾಯ್ದು ಕಾಯ್ದು ಬ್ಯಾಸೊತ್ತ ಮಂಚದ ಮೇಲೆ ಅಡ್ಡಾದ ಹೊತ್ತಿನೊಳಗ ಸಿದ್ಧ ಬೀರಣ್ಣ ನೋಡ್ರಿ, ಯಾನ ನಮ್ಮ ಹುಲಿಕಟ್ಟೆ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿದ ಆರಾಧ್ಯ ಬೀರಸಿದ್ದೇಶ್ವರ ಇವನೇ.
ಅವಾಗ ಏನಾಯ್ತ್ರಿಪ್ಪ? ಹೌದ್.
ಇವೇ ಬೀರಪ್ಪ ಹೇಳ್ತಾನ.
ಹೌದಾ?
ಯವ್ವ ತಾಯಿ ಸೂರಮ್ಮ, ಚಂದ್ರಗಿರಿಯ ಬರಮ ಭೂಪಾಲನ ಬಡದಿ ನಮ್ಮವ್ವ, ನಿಮ್ಮಣ್ಣ ತವರೂರಿನಿಂದ ಕಳ್ಳ ಕುಬಸ ಮಾಡಿ ಬಳಿ ಇಡಿಸಿ ಮಗ್ಗಿ ಮುಡಿಸಿ ಹುಗ್ಗಿ ಉಣಿಸಿ ಹೋಗಾಕ ಬರಾಕತ್ತನ ಕರೆ ಒಳಗ ಸುಮಾರು ಕೆಲಸ ಮಾಡ್ಕೊಂಡು ಬರಾಕತ್ತಾನ.
ಹಾ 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 ಹೌದು ಹೌದ್ ಹಾ ಹಾ
ವಿಚಾರ ಮಾಡಿ ಊಟ ಮಾಡು ತಾಯಿ ಅಂತೇಳಿ ತಾಯಿಗೆ ಸ್ವಪ್ನದಲ್ಲಿ ಹೇಳಿದ.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ವಿಚಾರ ಮಾಡಿ ಉಣ್ಣು ಅಂತೇಳಿ ಎಂತ ಕನಸನ ಕಂಡೆ ಸ್ವಾಮಿ ಶಂಕರ, ಇದ್ರೊಳಗಿಂದ ಪಾರ ಮಾಡು ನೀನೇ ಬೋಳಿ ಶಂಕರ ಅಂತೇಳಿ ಎದ್ದು ಕೂತು ನೋಡುದ್ರ ಕಂಟಲೆತ್ತಿನ ಮೇಲೆ ಕೂತು ಅಣ್ಣ ಬಂದ ಬಾಗಲ ಮುಂದೆ ನಿಂತಿದ್ದ.
ಹೌದೌದು. ಹೌದ್. ಹೌದು.
ನೀರು ಕೊಟ್ಟು ಅಣ್ಣನಿಗೆ ಸ್ವಾಗತ ಮಾಡಿ ಒಳಗೆ ಕರ್ಕೊಂಡು ಅಣ್ಣ ತಂದಿರ್ತಕ್ಕಂಥ ವಿಷದ ಬುತ್ತಿಯನ್ನು ಬೆಕ್ಕಿಗೆ ಒಯ್ದು ಒಗೆದು ವಿಚಾರ ಮಾಡಿ ನೋಡ್ತಾಳ, ತಿಂದು ಬೆಕ್ಕ ಕಂದ ಹಾಕ್ತು.
ಹೌದ್. ಹೌದಾ? ಹೌದ್. ಹೌದು. ಹೌದು.
ತಂಗಿಗೆ ಉಡಿಸೋದಕ್ಕೆ ತಂದಿರ್ತಕ್ಕಂಥ ಸೀರೆಯನ್ನ ನಡಗಂಬ ಕುಡಿಸಿ ನೋಡಿದಳು.
ಏನಾಯ್ತ್ರಿಪ್ಪ?
ನಡಗಂಬ ಬೆಂಕಿ ಹತ್ತಿ ಉರ್ಲಿಕ್ಕತ್ತು ಮಲ್ಲಪ್ಪಣ್ಣ. ಯಾವಾಗ ನಡಗಂಬ ಬೆಂಕಿ ಹತ್ತಿ ಉರ್ಲಿಕ್ಕತ್ತು, ನನಗೆ ಕನಸು ಬಿದ್ದಿದ್ದ ಸತ್ಯದ ನನ್ನ ಮಗ ಜಗ ಬೆಳಗು ಮಗ ಹುಟ್ಟತನಂತ ಬೋಳಿ ಶಂಕರ ಆಶೀರ್ವಾದ ಮಾಡ್ಯಾರ.
ಹೌದೌದೌದೌದು. ಹಾ ಹಾ ಹೌದ್.
ಅದಕ್ಕೆ ಈ ಪಾಳಿಗೆ ನನ್ನಪ್ಪ ಬೀರದೇವ್ರ ಹೊಟ್ಟಿ ಒಳಗೆ ಮಾತಾಡ.
ಹೌದೌದು.
ಮುಂದಿನ ಪಾಳಿಗೆ ಹೆಂಗ ನನ್ನಪ್ಪ ಬೀರದೇವ್ರ ಅಂತ ಕೇಳಿದ್ರ, ದೇವಲೋಕದಿಂದ ದೇವ ದೇವತ್ಯಾರೆಲ್ಲ ಮಲ್ಲಿಗೆ ಹೂವ ಸುರುವಿ ಸೂರ್ಯೋದಯದಕ್ಕಿಂತ ಮುಂಚಿತ ಸೂರ್ಯನಂಗ ಹುಟ್ಟಿ ಬಂದು ಸೊಂಟ ಹಿಡಿಯು ಸುಬ್ಬವನ ಸೊಂಟಕ್ಕೊದ್ದ, ನಡ ಹಿಡಿಯು ನಾಗವನ ನಡಿಗೆ ಒದ್ದ.
ಹೆಂಗ್ರಿಪ್ಪ? ಹೌದಾ? ಹುಟ್ಟಿ ಬಂದು ಹೌದಾ?
ಒಬ್ಬರು ಬಾಯಿಗೆ ಒದ್ದ ಹಲ್ಲು ಮುರಿದಾನೋ, ಒಬ್ಬರು ನಡಿಗೆ ಒದ್ದ ನಡ ಮುರಿದು ಈ ಊರಿನ ಸುದ್ದಿ ಆ ಊರಿಗೆ ಹೇಳಿ ಕಳಿಸಿ ದೈತರ ತಲೆ ಮೇಲೆ ಆರ್ಯಾನಕ್ಕೆ ಯಾವ ರೀತಿ ಬೀರಣ್ಣ ಹೋಗ್ತಾನಂತಕ್ಕಂಥದ ಮಾತನ್ನ ಮುಂದಿನ ಪಾಳಿಗೆ ಹೇಳುವಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಮನರಂಜನೆಗೋಸ್ಕರ ಕೆಲವೊಂದು ನಗಸು ಮಾಡು ಇದ್ರೊಳಗೆ ಬರ್ತಾವ.
ಹೌದ್. ಕಳಿಸಿ ಹೌದ್. ಹೌದು. ಏನ್ರಿಪ್ಪ?
ಒಂದ್ ಎರಡು ನಿಮಿಷ ಮಾತಾಡಬಹುದನ್ರಿ ಸರ್? ಯಾಕಂದ್ರೆ ನೋಡ್ರಿ, ಆಗಲೇ ಒಬ್ರು ಹಿರಿಯರು, ಯಾಕಂದ್ರೆ ನಾವೆಲ್ಲ ನಿಮ್ಮ ಊರಿಗೆ ಒಂದು ಮನೆ ಮಕ್ಕಳಾಗಿ ಬಂದಿರ್ತೇವೆ.
ಹೌದ್.
ನೀವು ಕೇಳ್ತೀನಿ ಅಂದ್ರೆ ಒಳ್ಳೆ ವಿಷಯಗಳನ್ನು ಹೇಳೋದಾಗ್ತದೆ, ಇಲ್ಲಂದ್ರ ಇಲ್ಲೇನ್ ಭಾಳ ಒತ್ತಾಯ ಇರುವುದಿಲ್ಲ.
ಹೌದೌದು.
ಯಾಕಂದ್ರ ಅದಕ್ಕ ಹಿರಿಯರು ಹೇಳ್ತಾರ ಮಲ್ಲಪ್ಪಣ್ಣ,
ಏನ್ ಹೇಳ್ತಾರಿಪ್ಪ?
ಮನೆಯ ಮೊದಲು ಪಾಠಶಾಲೆ, ಜನನಿಯ ತಾ ಮೊದಲ ಗುರು.
ಹೌದೌದು. ಗುರು ಗುರು.
ಜನನಿಯಿಂದ ಶಾಲೆ ಕಲಿತ ಮಕ್ಕಳು ಜಗತ್ತದಲ್ಲಿ ಧನ್ಯರು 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 ಅಂತೇಳಿ ಪ್ರಮಾಣದ ಮಾತದ ಮಲ್ಲಪ್ಪಣ್ಣ.
ಹಾ ಹಾ ಹೌದೌದ್ರಿಪ್ಪ.
ಜಗತ್ತದೊಳಗ ಮನುಷ್ಯ ಅಂತಕ್ಕಂಥ ಮಾನವ ಕುಲಕ್ಕಷ್ಟೇ ಅಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲಕ್ಕೂ ಕೂಡ ದೊಡ್ಡಕ್ಕೆ ಯಾರು ಅಂತ ಕೇಳಿದ್ರ, ಶ್ರೇಷ್ಠ ಯಾರು ಅಂತ ಕೇಳಿದ್ರ ಮಲ್ಲಪ್ಪಣ್ಣ, ತಾಯಿ ಅನ್ನಾಕಿ ಬಾಳ ದೊಡ್ಡಕ್ಕಿದಾಳ ಮಲ್ಲಪ್ಪಣ್ಣ.
ಹಾ ಹಾ ಯಾರಿಪ್ಪ? ಯಾರಿಪ್ಪ? ಹೌದಾ?
ಸರ, ಹುಲಿಕಟ್ಟಿ ಗ್ರಾಮದಾಗ ನಿಮ್ದು ಏನ್ ತೆಲಿಗಿಲಿ ಕೆಟ್ಟತೇನ್ರಿ ನಿಮ್ಮದು?
ಓ ಅಂದ್ರ ಹುಲಿಕಟ್ಟೆ ಗ್ರಾಮದಾಗ ತೆಲಿಯಾಕ ಕಡ್ತೈತಿ. ಜಗತ್ತದೊಳಗ ತಾಯಿ ದೊಡ್ಡಕ್ಕಿದಳೋ ಮಲ್ಲಪ್ಪಣ್ಣ.
ತಾಯಿ ಹೆಂಗ ಶ್ರೇಷ್ಠ ಅದಾಳ?
ತಾಯಿ ಶ್ರೇಷ್ಠದಾಳತ್ ಹೇಳಿ ನಿನ್ನ ಜಗತ್ತದೊಳಗ.
ಹೆಂಗ ಶ್ರೇಷ್ಠ ಅದಾಳ?
ಹೆಂಗ ಶ್ರೇಷ್ಠದಾಳ ಕೇಳು.
ಹೆಂಗ್ರಿಪ್ಪ?
ಹಡದಕ್ಕಿ ತಾಯಿ, ಪಾಲನೆ ಪೋಷಣೆ ಮಾಡಿದಕ್ಕಿ ತಾಯಿ, ಲಾಲಿ ಜೋಗುಳು ಹಾಡಿದಕ್ಕಿ ತಾಯಿ, ಹೊಲಸಸನಂದಕ್ಕಿ ತಾಯಿ, ನಿಮ್ಮ ತಂದೆ, ನಿಮ್ಮ ಮಾವ, ನಿಮ್ಮ ಅಣ್ಣ, ನಿಮ್ಮ ಬಂಧು, ನಿಮ್ಮ ಬಳಗ, ಇದು ಹಿಂಗಪ್ಪ ಅಂತೇಳಿ ತೋರಿಸಿ ಕೊಟ್ಟಕ್ಕಿ ತಾಯಿ ಜಗತ್ತದೊಳಗ ತಾಯಿ ದೊಡ್ಡಕ್ಕೆದಾಳ.
ಹೌದು, ಹೌದ್ ಹೌದಾ, ಹೌದು, ಹೌದ್ ಹೌದೌದು, ಹೌದು, ಕರೆಯದ ಮಾತ ನಿಮ್ಮದು.
ನಂಬದ ಕರೆ ಯಾಕೆ ಸತ್ಯ ಕರೆ ಅದ.
ಹಾ ಹಾ,
ನಿನಗೆ ಯಾರು ದೊಡ್ಡವರು?
ನನಗ ನನ್ನ ಹೆಂಡತಿ.
ತಗೋ ಕೇಳ್ದಿ ಹಲಪ್ಪಣ್ಣ, ಮಲ್ಲಪ್ಪಣ್ಣಗ ಹ್ಯಾಂತಿ ದೊಡ್ಡಕ್ಕೆ.
ಹೌದ್ರಿ ಮತ್ತ
ನನಗ ಜಗತ್ತದೊಳಗಲ್ಲ, ಜನ್ಮದಲ್ಲಿ ಏಳೇಳು ಜನ್ಮದಲ್ಲಿ ನನ್ನ ತಾಯಿ ದೊಡ್ಡಕ್ಕೆ ನಾ ಹೇಳಮಿದ್ದೀನಿ.
ಹಾ ಹಾ, ಹೌದ್ ಹೌದು.
ನಿನ್ನ ಹ್ಯಾಡ್ತಿ ನಿನಗೆ ಹೆಂಗ ದೊಡ್ಡಕ್ಕೆ ಮಲ್ಲಪ್ಪಣ್ಣ?
ಹೆಂಗ ಕೇಳ್ರಲ್ಲ, ನಿನ್ನೆ ಹಾಡಿಕೆ ಹೋಗಿದ್ದೀವ್ರಿ.
ಹೇಳಲ್ಲ. ನಿನ್ನೆ ಹೋಗಿದ್ದು ಎಲ್ಲಿ?
ಹಾ, ಗುಲಾಲ್ ಹಚ್ಚಿರ, ಭಂಡಾರ ಹಚ್ಚಿರ, ಏನೆಲ್ಲ ಅರಿವೆಲ್ಲ ಗಾಣಿ ಅದ್ರಿಪ್ಪ.
ಹಾ, ನಿನ್ನೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಸದಲಗ ಕಾಡ್ಕಿ ಹೋಗಿದ್ದೆವು.
ಹೋಗಿದ್ದೀವ್ರಿಪ್ಪ.
ಬೀರ ದೇವ್ರ ಹಬ್ಬ ಹಾಕಿದ್ರು.
ಹೌದಾ?
ಯಾರ ಗುಲಾಲ್ ಹಚ್ಚಾರ, ಯಾರ ಭಂಡಾರ ಹಚ್ಚಾರ, ಯಾರ ಮಿಂಚ್ ಹಚ್ಚಾರ, ಹೋಗು ಬರು ಮುಂದ ಕೆಂದೂಳಾಗಿ ನಿನ್ನ ಅರಿಬಿ ಮೈ ಹೊಲಸಾಗ್ಯದ.
ಹಾ ಹಾ, ಜಳಕ ಮಾಡ್ಸಕ್ ನನ್ ಹ್ಯಾಂತಿ ಬರುದಿಲ್ರಿಪ್ಪ.
ಮುಂದ ಯಾಕ ಜಳಕ ಮಾಡಕ್ ಬರುದಿಲ್ಲ ನಿಂಗ?
ಡುಬ್ಡೆ ಹೆಂಗ್ ಕೈ ಹಾಕೋ ಹೇಳ್ರಲ್ಲ ಇಲ್ಲಿ.
ನಿನ್ನ ಕೈ ನಿನ್ನ ಡುಬ್ನ್ಯಾಗ ಹೋಗೋದಿಲ್ಲ, ಜಳಕ ಮಾಡ್ಸಕ್ ಹ್ಯಾಂತಿ,
ಹಾ, ಅರಿವಿ ಹೋಗೋದಕ್ಕೆ ನಾನು ಹೆಂಡತಿ.
ಅರಿವಿ ತೊಳಕಿ ಹ್ಯಾಂತಿ.
ಹಾ, ಮತ್ತ ಹಾಡ್ಕಿ ಬರಾಕ ಟಾಟಾ ಮಾಮ
ಒಂದ್ ವೇಳೆ ಬರುವಾಗ ಲೇಟ್ ಆತಂದ್ರ ಹ್ಯಾಂತಿ.
ಬಾಟಾನು ಅಂದಾಡ್ರಿಪ್ಪ. ಹಾ, ಅಂದಾಡ್ರಿಪ್ಪ.
ಇದಕ್ಕೆ ನಿನ್ನ ಹ್ಯಾಂತಿ ಶ್ರೇಷ್ಠ.
ಹೌದ್ರಿಪ್ಪ.
ಏ ಹುಚ್ಚ, ಕವಿ ಹೇಳ್ತಾನ ಮಾತ, ಎಲ್ಲರೂ ವಿಚಾರ ಮಾಡ್ರಿ ಬಂಧುಗಳು, ಎಂತ ತತ್ವದ ಮಾತು ಹೇಳ್ತಾನ ಕವಿ.
ಏನಾಯ್ತ್ರಿಪ್ಪ? ಏನ? ಹೌದು.
ಉಪ್ಪಿನ ರೇಟ್ ಎಟ್ಟೈತಿ?
ಐದರಿಂದ ಹತ್ತು ರೂಪಾಯಿ ರೀ.
ತುಪ್ಪಿನ ರೇಟ್ ಎಟ್ಟೈತಿ?
ಸಾವಿರ ರೂಪಾಯಿ.
ತುಪ್ಪ ಒಂದು ಕೆಜಿ ಬರ್ಬೇಕಾದ್ರೆ ಎಷ್ಟೈತಿ?
ಸಾವಿರ ರೂಪಾಯಿ ಐತ್ರಿಪ್ಪ.
ಉಪ್ಪು ಒಂದು ಕೆಜಿ ಬರ್ಬೇಕಾದ್ರೆ ಎಷ್ಟೈತಿ?
ಐದರಿಂದ ಹತ್ತು ರೂಪಾಯಿ ರೀ.
ಕವಿ ಹೇಳ್ತಾನ ಮಲ್ಲಪ್ಪಣ್ಣ, ತಾಯಿ ಕೊಟ್ಟಿದ್ದು ಉಪ್ಪ ರೊಟ್ಟಿ,
ಏನ್ರಿಪ್ಪ? ಹೌದೌದೌದೌದೌದೌದು,
ಹೆಂಡತಿ ಕೊಟ್ಟಿದ್ದು ತುಪ್ಪ ರೊಟ್ಟಿ.
ಹೌದ್ ಹೌದಾ,
ಹೆಂಡತಿ ಕೊಟ್ಟಿರ್ತಕ್ಕಂಥ ತುಪ್ಪ ರೊಟ್ಟಿಗೆ ತಾಯಿ ಕೊಟ್ಟಿದ್ದು ಉಪ್ಪ ರೊಟ್ಟಿ ಸಮಾನತ್ತ ಕವಿ ಹೇಳ್ತಾನೆ ಜಗತ್ತದೊಳಗ. ಜಗತ್ತದೊಳಗ ತಾಯಿ ದೊಡ್ಡಕ್ಕೆ ಅದ. ಹತ್ತು ರೂಪಾಯಿ ಬೆಲೆ ಉಪ್ಪದ ಕರೆ.
ಅದ ಅದರಿಪ್ಪ.
ನಿನ್ನ ಹ್ಯಾಂಡತಿ ಸಾವಿರ ರೂಪಾಯಿ ಕೆಜಿದು ತುಪ್ಪ ಹಚ್ಚಿದ್ರು ಕೂಡ ಬರೇ ಹತ್ತು ರೂಪಾಯಿದು ಉಪ್ಪು ಹಚ್ಚಿರ್ತಕ್ಕಂಥ ರೊಟ್ಟಿ ನಿನ್ನ ಸಾವಿರ ರೂಪಾಯಿ ತುಪ್ಪಿಗೆ ಸಮಾನ ಅಂತೇಳಿ ಕವಿ ಹೇಳ್ತಾನ.
ಹತ್
ಅದಕ್ಕೆ ಕವಿ ಹಾಡು ಬರ್ದಾನ.
ಏನು ಬರ್ದಾನ್ರಿಪ್ಪ?
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದ,
ಜಗದಲ್ಲಿ ತಾನೋ
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ
ಸಿಗತೈತಿ ಈ ಜಗದಲ್ಲಿ ತಾನೋ.
ಏ ಹಡದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಬರ್ತಾಳೇನೋ ತಮ್ಮ, ಮರಳಿ ಬರ್ತಾಳೇನೋ ತಮ್ಮ, ಮರಳಿ ಸಿಗ.
ತಾಯಿನ ಕಳ್ಕೊಂಡ ಮ್ಯಾಲ ಮರಳಿ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
ಕನ್ನಡದ ಕೋಗಿಲೆ ಅಂತೇಳಿ ಬಿರುದು ಕೊಟ್ರೆ ಯಾರಿಗೆ?
ಯಾರಿಗ್ರಿಪ್ಪ?
ಕನ್ನಡದ ರತ್ನ ಅಂತ ಬಿರುದು ಕೊಟ್ರೆ ಯಾರಿಗೆ?
ಯಾರಿಗೆ?
ಡಾಕ್ಟರ್ ರಾಜಕುಮಾರ ಸಾಹೇಬರಿಗೆ ಮೊದಲ ಕನ್ನಡದ ಕೋಗಿಲೆ ಕನ್ನಡದ ರತ್ನ ಅಂತ ಬಿರುದು ಕೊಟ್ಟರು.
ಹೌದೌದು.
ಎರಡನೇ ನಂಬರ್ ಕನ್ನಡದ ಕೋಗಿಲೆ ಅಂತ ಯಾರಿಗೆ ಕೊಟ್ಟರು ಗುರ್ತೈತೇನು?
ಯಾರಿಗ್ರಿಪ್ಪ?
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದ ಅಂಬಿಗರ ಸಮಾಜದಲ್ಲಿ ಹುಟ್ಟಿ ಬಂದಿರತಕ್ಕಂತ ಶ್ರೀಶೈಲದ ಕಾಕಾಗ ಕನ್ನಡದ ಕೋಗಿಲೆ ಯಾಕೆ ಕೊಟ್ಟರು ಗುರ್ತೈತೇನು?
ಹೌದ್. ಯಾಕ?
ಜಗತ್ತದೊಳಗೆ ಬಂಧುಗಳೇ ರೊಕ್ಕ ಕೊಟ್ಟರೆ ಬೇಕಾದ ಸಿಗ್ತದ, ಜನ್ಮ ಕೊಟ್ಟ ತಾಯಿ ತಂದೆ ರತ್ನ ಎಂದೂ ಸಿಗುದಿಲ್ಲ.
ಸಿಗ್ತದರಿಪ್ಪ. ಹೌದಾ?
ನೀ ಬೇಕಾದ ಕೊಟ್ರು ಸಿಗಲಾರ್ದ ರತ್ನ ಯಾವಪ್ಪ ಅಂತ ಕೇಳಿದ್ರೆ ತಾಯಿ ತಂದೆನೇ ಸಿಗಲಾರ್ದ ರತ್ನ ಅಂತ ಹೇಳಿ ರೊಕ್ಕ ಕೊಟ್ರೆ ಬೇಕಾದ ಸಿಗ್ತೈತಿ ಕರೆ ತಾಯಿ ಸಿಗುದಿಲ್ಲ ಅಂತ ಕವಿ ಹಾಡ ಮಾಡಿ ಬರ್ದಾನ.
ಹೌದ್. ಹೇಳಿ ಸರ, ಈ ಕವಿಗಳು ತಾಯಿ ಮ್ಯಾಗ ಅಟ್ಟ ಬರ್ದಾರನ್ರಿ, ಹೆಂಡತಿ ಮ್ಯಾಗೂ ಬರ್ದಾರ್ಲೆ.
ಹಾ, ಮತ್ತಾರ ಮೇಲೆ ಬರ್ದಾರ? ಹೆಂಗ ಬರ್ದಾರ ಹೆಂಡತಿ ಮೇಲ?
ಹಿಡಿಯೋ ಕರೆ ಡಗ್ಗ ಮಾಡ್ಕೊಂಡ ಮಾಡದಿ ತೀರಿವಾದ ಮೇಲೆ ಮತ್ತೆ ಬರತಾಳೇನೋ, ಮಾಡ್ಕೊಂಡ ಮಾಡದೆ ತೀರಿವಾದ ಮೇಲೆ ಮತ್ತೆ ಬರತಾಳೇನೋ, ಮತ್ತೊಂದ ಮದುವೆ ಆಗ್ಬೇಕಂದರ ಮಕ್ಕಳ ಬಿಡತಾರೇನೋ, ಗೋಳ ಮಕ್ಕಳ ಬಿಡತಾರೇನೋ. ಏ ಮಾಡ್ಕೊಂಡ ಮಾಡದೆ ತೀರಿವಾದ ಮೇಲೆ ಮತ್ತೆ ಸಿಗತಾಳೇನೋ, ಮತ್ತೊಂದು ಮದುವೆ ಆಗ್ಬೇಕು. ಗೋಳ ಸುಂಬಳಾರಿ ವರ್ಷು
ಶಾಣ್ಯ ಅನ್ಲೋ ಮಗನ, ನಿನಗ ಹುಚ್ಚ ಅನ್ಲೋ.
ಏನಾಯ್ತ್ರಿಪ್ಪ?
ಒಂದಲ್ಲೋ ಮಗನ, ಎರಡು ತರಾಕ ಬರ್ತೈತಿ.
ಹಾ ಹಾ, ಹೌದೌದು,
ಎರಡಲ್ಲ ಮೂರು ತರಾಕ ಬರ್ತೈತಿ, ಮೂರಲ್ಲ ನಾಲ್ಕು ತರಾಕ ಬರ್ತೈತಿ.
ಬರ್ತೈತ್ರಿಲ್ಲಪ್ಪ
ಇಂಥ ತುಂಬಿದ ಸಬದೊಳಗ ತಾಯಿ ತಂದೆ ಮುಂದೆ ಹೆಂಡತಿ ಸಂಬಂಧ ಅಳತಿ ಅಂದ್ರ ನೀ ಮನುಷ್ಯನೋ ಏನ ಮರಾನೋ?
ಸರ.
ಓ
ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಹತ್ತು ತರಾಕ್ ಬರ್ತೈತಿ.
ಹಾ ಆಯ್ತ.
ಕರೆ ಗೋಳ ಫಸ್ಟ್ನೇ ಗಾಡಿ ಬಂದಾಗ ಎರಡನೇ ಗಾಡಿ ಬರಂಗಿಲ್ಲ,
ಫಸ್ಟ್ನೇ ಗಾಡಿ ಬಂದಂಗ ಅಂದ್ರ ನಿನ್ನ ಹೆಂಡತಿನೇ ನಿನಗ ಶ್ರೇಷ್ಠ.
ಎರಡನೇ ಗಾಡಿ ಬರಂಗಿಲ್ರಿಪ್ಪ. ಹಾ ಹಾ,
ಇದು ಶಿವಸ್ಥಾನದ, ಇದು ವಡ್ಡಿ ವಾಲಗದ, ಇದು ಬೀರದೇವ್ರ ಅಂಗಳದ.
ಹೌದು ಹೌದಾ, ಅದ ಅದರಿಪ್ಪ.
ಈ ಬೀರದೇವ್ರ ಅಂಗಳಕ್ಕೆ ಹೂಲಿಕಟ್ಟಿ ಗ್ರಾಮಕ್ಕೆ ನಾವು ಬರ್ಬೇಕಾದ್ರ ಏಳು ಜನ್ಮದಲ್ಲಿ ಮಾಡಿದ ಪುಣ್ಯದ ಪಾಲ ಪದರಾಗ ಐತತಿ ಇಲ್ಲಿ ಬಂದೆವು.
ಹೌದು, ಬಂದಿವ್ರಿಪ್ಪ.
ಬಹುತ ಸುಕೃತ ಜೋಡಿ ಮನುನ ವಿಠಲವಡಿ ವಿಠಲವಡಿ ಅಂತ ಕವಿ ಮರಾಠಿ ಒಳಗೆ ಹೇಳ್ತಾನ.
ಹಿಂಗಂದ್ರೆ ಏನ್ರಿಪ್ಪ? ಕನ್ನಡ ಮೇ ಪೂಚ
ಬಹು ಜನ್ಮದ ಪುಣ್ಯ ಆದತ್ ಹೇಳಿ ಹೂಲಿಕಟ್ಟಿ ಗ್ರಾಮದಾಗ ಅನ್ನದ ಮೇಲೆ ರೇಷ ಬರ್ದಾನ ಅಂತೇಳಿ ಇಲ್ಲಿ ಬಂದು ಪ್ರಸಾದ ಮಾಡಿವ್ ನಾವು.
ಹೇಳಿ ಹೌದೌದು.
ಅದಕ್ಕೆ ಮಗನ ಜಗತ್ತದೊಳಗ ತಾಯಿ ಹೆಂಗ ದೊಡ್ಡಕ್ಕಿದಾಳು ಅಂತ ಕೇಳಿದ್ರ, ನಾ ತನ್ನ ಎದೆಯೊಳಗಿನ ರಕ್ತವನ್ನು ಹಾಲು ಮಾಡಿ ಉಣಿಸದಕ್ಕೆ ತಾಯಿ.
ಹೆಂಗ್ರಿಪ್ಪ? ಹೌದು ಹೌದು
ಈ ಶಿವಸ್ಥಾನದಾಗ ಸತ್ಯ ಹೇಳಿ ಅನ್ನ ತಾಯಿ ಹಾಲು ಕುಡ್ದಿಯೋ ನಾ ಮುಂದಿನ ಹೇಳುದಿಲ್ಲ.
ಹೌದೌದೌದು.
ನಿನ್ನ ಹ್ಯಾಂತಿ ಬಾಳ ದೊಡ್ಡಕ್ಕಿದ್ದಳಂದ್ರ
ಹೆಂಗ ಹೋಗುಳೆ ಇದು ಬಿರ್ಸಿ ಬಿತ್ತಲ ಇದು.
ಸತ್ಯ ಹೇಳುದು ಶಿವಸ್ಥಾನದೊಳಗ.
ಸರ ಹುಟ್ಟಿದ ಮೂರು ದಿನ ಸಕ್ಕರೆ ನೀರು ಕುಡ್ದನ್ರಿ ನಾ.
ಹವ ಹುಟ್ಟಿದ ಮೂರು ದಿನ ಕರೆ ಸತ್ಯ ಹೇಳ ತಾಯಿ ಹಾಲು ಕುಡ್ದಿಯೋ ಏನು ಮೂರು ದಿನ ಆದ ನಂತರ ಹೆಂಡತಿ ಹಾಲು ಕುಡ್ದಿಯೋ?
ಸಕ್ಕರೆ ನೀರು ಕುಡ್ದನ್ ಮೂರು ದಿನ. ಏ ಸರ ನಿದ್ಗೆ ನಾವು ತುಸು ತುಸು ಕುಡ್ದೇನೆ ಹೇಳ್ರಿ ತಾಯಿ.
ನಿದ್ದಿಗಂಡ. ಅದಕ್ಕೆ ಯಾರ ಶ್ರೇಷ್ಠತಿ?
ಅಂದ್ರೂ ತಾಯಿಯಲ್ಲಿ ಹೇಸಿ ಗುಣ ಅದಾವ್ರಿ ಸರ.
ಹೆಂಗ?
ಮಗಳ ಮಕ್ಕಳಾದ್ರ ಹೆಗಲ್ ಮಕ್ಕಳು ಸುಮ್ ಬರ್ತಾರ್ರಿ, ನಮ್ಮ ಮಕ್ಕಳನ್ನಾದ್ರ ದರ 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 ಎಳಿತಾರೆ ಹಿಂಗ್ ಹಿಡಿದು.
ಹೌದು. ಯಾವಾಗ ಬೀರಪ್ಪನ ಜಾತ್ರೆಯಾಗ.
ಹಾ ಹೌದಾ?
ಹಾ, ಅದಕ್ಕೆ ತಾಯಿ ನೆರ್ಮಣ್ಯಕ್ಕೆ ಮಲ್ಲವ್ ಕೇಳ್ದಕ್ಕರ ಏನಂತ ಕೇಳ್ತಾಳ?
ಏನ್ ಕೇಳ್ತಾಳ ಕೇಳ್ರಲ್ಲ ಇಲ್ಲಿ. ಮ್ಯಾಗಿಂದ ಯಾರ್ದು?
ಮ್ಯಾಗಿಂದ ಯಾರ್ದು?
ಮಗಳು ಮಲ್ಲೊಂದು, ನನ್ನ ಕರಿನನ್ ಹಾಟ್ಯಂದು
ತೆಳಗಿಂದು ಇವಂದ ನಿಂದಲ್ಲ. ಅದಕ್ಕಿರ್ಲಿ ಬಂಧುಗಳೇ, ಇಷ್ಟೇ ನಗಿನುಗುಸುತ್ತ ಮತ್ತು ಮರುಪಾಳೆಯಲ್ಲಿ ಬಂದು ನಮ್ಮ ಹಾಲು ಮತದ ಸತ್ಯಸಿದ್ಧರ ಕಥೆಯನ್ನು ಮುಂದುವರಿಸುವಂತಕ್ಕಂಥ ಮಾತನ್ನು ಹೇಳಿ ನನಗನಿಸ್ತದ, ಹುಲಿಕಟ್ಟೆ ಗ್ರಾಮದಲ್ಲಿ ಯಾಕೆ ಬೆಳಕಾಯ್ತು, ಯಾಕೆ ಮಂಗಲಕ್ಕೆ ಬತ್ತನಂತ ಪ್ರೇಮ ಆಗಬಹುದು ಇವತ್ತಿನ ದಿವಸ.
ಇವಂದಲ್ಲ. ಹೌದು ಹೌದ್ ಹೇಳಿ. ಏನ್ರಿಪ್ಪ?
ಯಾಕಂದ್ರೆ ನನ್ನ ಬಾರಾಮತಿ ಗೌಡರ ಕತಿ ಹೊಟ್ಟೆ ಹೇಳಲಿಲ್ಲ.
ಹೌದು.
ಬಹಳ ದೊಡ್ಡ ಸಿದ್ಧಾಟಿಕೆದ ಬಂಧುಗಳು ಇರಲಿ.
ಹೌದ್.
ಯಾಕ ಈ ಸಮಯದ ಅನುಗುಣವಾಗಿ ಹೋಗ್ಬೇಕು ಮಲ್ಲಪ್ಪಣ್ಣ.
ಹಾ ಹಾ
ಕಲಾವಿದರು ಅಂದ್ರೆ ಸಮಯಕ್ಕ ಧಿಕ್ಕಾರವಾಗಿ ಹೋಗಬಾರ್ದು.
ಹೌದು.
ನಮ್ಮ ಅನುಭಾವಿ ಕಲಾವಿದರಿಗೆ ಎರಡು ಮಾತನ್ನ ಏನು ಕೇಳೋದೈತಿ ಅಂತ ಕೇಳಿದ್ರ,
ಏನ್ ಕೇಳ್ಬೇಕಂತೀರಿಪ್ಪ?
ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕ ಹುಲಿಕಟ್ಟಿ ಗ್ರಾಮದ ಐತಲ್ಲ ಬೀರ್ ದೇವ್ರ ಮಂದಿರ.
ಹಾ ಅದಾರಿಪ್ಪ, ಐತ್ರಲ್ಲ, ಅದಾರಿಪ್ಪ.
ಹಾಲು ಮತದಾಗ ನನ್ನ ಬೀರಪ್ಪನೇ ದೊಡ್ಡ ದೇವರು.
ಹೌದ್ ಹೌದೌದು, ಅದಾವ ಅದಾವ್ರಿಪ್ಪ.
ಹಂಗ ಇನ್ನೂ ದೇವ್ರುಗಳು ಅದಾವ. ಒಂದು ಹೆಂಗಾಗ್ಯದ ಅಂತ ಕೇಳಿದ್ರ, ನನ್ನ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನಾಗ ಹೆಂಗ ಬೀರ್ ದೇವ್ರ ಮಂದಿರ ಅದಲ್ಲ, ಹಿಂಗೆ ಒಂದು ಜಿಲ್ಲಾ ಒಂದು ತಾಲೂಕಿನೊಳಗ ಬರಮ ದೇವ್ರ ಮಂದಿರ ಅದ.
ಹೆಂಗ? ಹೌದು. ಹೌದು.
ಬೀರ್ ದೇವ್ರ ತಂದೆ ಬರಮ ದೇವರು.
ಹೌದ್.
ಆ ಬರಮ ದೇವ್ರ ಮಂದಿರದ ಊರಲ್ಲಿ ಹೆಂಗಂತ ಕೇಳಿದ್ರ, ಊರಾಗಿನ ಹೆಣ್ಣು ಮಕ್ಕಳು ಲಗ್ನ ಆಗಬೇಕಾತಂದ್ರ ಆ ಬರಮ ದೇವ್ರ ಮಂದಿರಕ್ಕೆ ತಂದು ಬರಮ ದೇವ್ರ ಎಡಕ್ಕೆ ಕುಂಡ್ರಿಸಿ ಆ ಹೆಣ್ಣು ಮಕ್ಕಳಿಗೆ ಕಂಕಣ ಕಟ್ಟು ಶಿವೆ ಲಗ್ನ ಮಾಡುವುದಿಲ್ಲ.
ಹೆಂಗ್ರಿಪ್ಪ? ಹೌದಾ? ಹೌದ್. ಹೌದ್. ಕುಂಡ್ರಿಸಿ ಹೌದ್ ಹೌದ್ ಹೌದು.
ಒಂದು ವೇಳೆ ಬರಮ ದೇವರ ಮಂದಿರಕ್ಕೆ ತಂದು ಹೆಣ್ಮಕ್ಕಳಿಗೆ ಕಂಕಣ ಕಟ್ಟಲಾರದೆ ನಾ ಶ್ರೀಮಂತದೀನಿ, ನಾ ಕೋಟ್ಯಾಧೀಶ್ವರದೀನಿ, ಆ ಬರಮ ದೇವ್ರಿಗೆ ಯಾಕೆ ಹೋಗಿ ನನ್ನ ಮಗಳಿಗೆರೆ ನನ್ನ ಸೊಸಿಗೆರೆ ಕಂಕಣ ಕಟ್ಲಿ ಅಂತ ಯಾರೇ ಒಂದು ಮನಸ್ಸಿನಲ್ಲಿ ತಪ್ಪು ವಿಚಾರ ಮಾಡಿ ಹೊರಗಿಂದ ಹೊರಗೆ ಲಗ್ನ ಮಾಡಿದ್ರಂದ್ರ ಆ ಬಾಳೆನೇ ನಡೆದಿಲ್ಲ.
ಹೌದ್. ತಂದು ಹೌದ್. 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 ಏನಕ್ಕದ ನಡೆದಿಲ್ಲ.
ಇದು ಎಲ್ಲತ್ತ ಕೇಳಿದ್ರ, ಸದ್ದ ಪಾರೊಂದು ಪೋರಿ ನೆಲವಂದ ಗಂಗೆ ಸೂರ್ಯ ಚಂದ್ರರು ಹುಟ್ಟಿ ಮುಳುಗುವವರೆಗೇನು ಕೂಡ ಆ ಊರಾಗ ಎಟ್ಟು ಹೆಣ್ಮಕ್ಳು ಹುಟ್ಟಿ ಹೆಟ್ಟಿ ಹೆಣ್ಮಕ್ಳು ಲಗ್ನ ಹಾಕದ್ರ ಆ ಬರಮ ದೇವ್ರ ಮಂದಿರಕ್ಕೆ ಹೋಗಿ ಬರಮ ದೇವರಿಗೆ ಎಡಕ ಹೆಣ್ಮಗಳಿಗೆ ಕುಂಡ್ರಿಸಿ ಕಂಕಣ ಕಟ್ಟಿ ನಂತರ ಲಗ್ನ ಮಾಡ್ತಾರ.
ಎಲ್ರಿಪ್ಪ? ಹೌದೌದೌದು. ಹೌದ್. ಹೌದು. ಹೌದ್.
ಯಾವ ಊರಿನ ಬರಮ ದೇವರ ಮಂದಿರಕ್ಕೆ ಹೋಗಿ ಆ ಹೆಣ್ಣು ಮಗಳಿಗೆ ಕಂಕಣ ಕಟ್ಟಿ ಲಗ್ನ ಮಾಡ್ತಾರಂತಕ್ಕಂಥ ಮಾತನ್ನ ಒಂದು ಮಾತೈತಿ.
ಹೋಗಿ ಹೌದು. ಹಾ ಹಾ ಇನ್ನೊಂದ್ರಿಪ್ಪ.
ಇನ್ನೊಂದು ಅಗದಿ ಈಜಿ ಹೆಂಗಂತ ಕೇಳಿದ್ರ, ನಾ ಆಗ ಹೇಳಿ ನನ್ನ ಹಾಲು ಮತ್ತಕ್ಕ ಬಹಳ ದೊಡ್ಡದ ಆಳವಾದ ಸಮುದ್ರ, ಅಮೋಘ ಸಿದ್ದನ ಮಠ ಮನಿಪ್ಪ ಅಂತಂದ್ರ ಕಲ್ಲೂರು ಕಡಿಮಠ ಜೇವರ್ಗಿ ತಾಲೂಕ ತೆಳಕ್ ಲಾಸ್ಟ ಬಟ್ಟಲದೊಡಿಯ ಮ್ಯಾಲ್ತ ಕೊಲ್ಲಾಪುರ ಜಿಲ್ಲಾ ಶಿರೋಳ ತಾಲೂಕ ತೇರ್ವಾಡ ಮಂಗರಾಯ ಸಿದ್ದಗ ಲಾಸ್ಟ್.
ಹೆಂಗ್ರಿಪ್ಪ? ಹೌದು. ಹೌದ್. ಬಟ್ಟಲ ದೊಡಿಯ. ಹೌದು. ಯಾವ್ದ್ರಿಪ್ಪ? ಹೌದ್.
ಅಂದ್ರ ಒಂದು ಬಾಂಡ್ರಿ ಅದಾವ್ರಿ.
ಹೌದೌದೌದು. ಹೌದೌದು.
ಒಂದು ಬಾಂಡ್ರಿ ಒಳಗೆ ಕೇಳುದು ಹೇಳುದು ಮಾಡ್ಬೇಕಾಗ್ಯದ.
ಹೌದ್.
ಇನ್ನೊಂದು ಅವ್ರಿಗೆ ಏನು ಕೇಳುದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕತ್ತೀರಿಪ್ಪ?
ಸಿದ್ಧರ ಗುರು ಸೋಮೇಶ್ವರ. ಇದು ಬಹಳ ಈಜಿ ಪ್ರಶ್ನೆ, ಉತ್ತರ ಕೊಟ್ಟರು ಕೊಡಬಹುದು, ಕೊಡಂಗಿಲ್ಲ ತಲ್ಲ ದೈವಕ್ಕೂ ಗುರುತಾಗಬೇಕು.
ಹೌದೌದೌದೌದು. ಹೌದು. ಹಾ ಹಾ.
ಬರ್ಲಾರ್ದು ಕೇಳಿದೆ ಮಾಡೋದೇನು?
ಹೌದು.
ಅವ್ರು ಹಿಂದಿಂದ ನಮ್ಮನ್ನ ಹೇಳೋದಿರ್ತದ ಕರೆ, ಅವ್ರ ಪ್ರಯತ್ನ ಗುರುತಾಗ್ತದ.
ಹೌದ್. ಹಾ ಹಾ.
ಸಿದ್ಧರ ಗುರು ಸೋಮೇಶ್ವರ ಭಕ್ತರ ಮನೆಗೆ ಹೋಗಿ ಮರಳಿ ಬರುವಾಗ ಒಬ್ಬ ಭಕ್ತನ ಊರಾಗ ಪಲ್ಲಕ್ಕಿಲೆ ತೆಳಗಿಳಿದು ಒಬ್ಬರ ಮೈ ತುಂಬಿ ನುಡಿ ಮಾಡಿ ಈ ಊರಾಗ ನನ್ನ ಮಂದಿರ ಆಗಬೇಕಂತ ಹೇಳಿ ಹೇಳ್ಯಾನ.
ಸೋಮೇಶ್ವರ ಹೌದು. ಹೌದ್. ಹೌದ್. ಹೌದಾ? ಹೌದೌದೌದೌದು.
ಸಿದ್ಧರ ಗುರು ಸೋಮೇಶ್ವರ ಒಬ್ಬ ಭಕ್ತರ ಮನೆಗೆ ಪಲ್ಲಕ್ಕಿಲಿ ಹೋಗಿ ಮರಳಿ ಹೊಳ್ಳಿ ಬರುವಾಗ ಆ ಸ್ಥಾನಕ್ಕೆ ಬಂದು ಪಲ್ಲಕ್ಕಿ ತೆಳಗಿಳಿವೆ ಒಬ್ಬರ ಮೈ ತುಂಬಿ ಈ ಊರಾಗ ನನ್ನ ಮಂದಿರ ಆಗ್ಬೇಕಂತ ಹೇಳ್ಯಾನ.
ಹೌದ್. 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 ಹೌದು. ಹೌದ್.
ಯಾವ ಸಮಾಜದವರ ಮನೆತಾಣದೊಳಗ ಆ ಮಂದಿರ ಆಗ್ಯದ.
ಹೌದ್.
ಈಗ ಸದ್ಯಕ್ಕೆ ನೋಡಾಕ ಯಾವ ಊರಾಗದ, ನೋಡಾಕ ಅಲ್ಲಿ ಮಂದಿರ ಅದ, ಇಲ್ಲಿ ವಿಷಯ ಪುರಾಣಕ್ಕೂ ಅದ, ಇಲ್ಲಿ ತೋರ್ಸಾಕು ಅದ, ಅಲ್ಲಿ ಹೋಗಿ ನೋಡಿದ್ರು ಅದ.
ಹಾ ಹಾ. ಅದ ಅದರೀಪ. ಹೌದು. ಹೌದ್.
ಯಾವ ಊರಿಗೆ ಯಾವ ಭಕ್ತರ ಯಾವ ಸಮಾಜದ ಭಕ್ತರ ಅಂಗಳದಲ್ಲಿ ಸೋಮೇಶ್ವರನ ಮಂದಿರ ಐತೆ ಅಂತಕ್ಕಂಥ ಮಾತನ್ನ ಎರಡು ಮಾತನ್ನ ಕೇಳಿನಿ.
ಹೌದ್. ಹೌದ್. ಹಾ ಹಾ.
ಈಗ ಸದ್ಯಕ್ಕೆ ನನ್ನ ಮಾತಿಗೆ ವಿರಾಮಿಟ್ಟು ಸಾಣದ ಐದು ನುಡಿ ಚಾಲ್ ಹಾಡಿ ಉಭಯ ಕಲಾವಿದರ ಪಾಳಿ ಕೊಟ್ಟು ಅವ್ರ ಪಾಳಿಯಲ್ಲಿ ನನ್ನ ಹಾಲು ಮತದಲ್ಲಿ ಏನ್ ಅಡಕಾಗಿರ್ತಕ್ಕಂಥ ವಿಷಯವನ್ನ ಏನ್ ಕೇಳ್ತಾರ ನೋಡು ಮಲ್ಲಪ್ಪಣ್ಣ.
ಹೌದು. ಹಾಡಿ ಹೌದ್. ಹಾ ಹಾ. ಹಾ. ಹೌದ್. ಹೌದು.
ನನಗ ನನ್ನ ಗುರು ಎಟ್ಟು ಉಪದೇಶ ಮಾಡ್ಯಾನ, ಎಟ್ಟ ನೆಲಕಿಶನ, ಬೀರ ದೇವ್ರ ಅಂಗಳದೊಳಗೆ ಸುಳ್ಳು ಮಾತಾಡ್ಲಾರ್ದೆ ಸತ್ಯನೇ ನನಗಿಟ್ಟ ನೆಲಕ್ಕೆ ಅದತ್ತ ಹೇಳಿ ಎಲ್ಲ ನನ್ನ ಅಣ್ಣ ತಮ್ಮಂದಿರ ಮುಂದೆ ತಾಯಿ ತಂದೆಯರ ಮುಂದೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಚಾಲ್ ಹಾಡಿ ಖ್ಯಾತ ಕಲರ್ ಪಾಳಿ ಹೊಕ್ಕದ ರೊಕ್ಕತ್ತು.
ಹಾ ಹಾ. ಹೌದು. ಹೌದು ಹೌದಾ? ಹೇಳಿ ಹೌದ್. ಹೇಳಿ ಹೌದ್. ಹಲೋ.